Yadgir ಜಿಲ್ಲೆಯ ಕೆಂಭಾವಿ ಪಟ್ಟಣದಲ್ಲಿ ಕಳೆದ ಕೆಲವು ದಿನಗಳಿಂದ ಸುದ್ದಿಯಲ್ಲಿದ್ದ RSS ಪಥಸಂಚಲನದ ವಿವಾದ ಇಂದು ಅಂತಿಮವಾಗಿ ಪರಿಹಾರವನ್ನ ಕಂಡಿದೆ. ಜಿಲ್ಲಾ ಆಡಳಿತವು RSS ಪಥಸಂಚಲನಕ್ಕೆ ಅನುಮತಿ ನೀಡಿದ್ರೂ ಸುರಕ್ಷತಾ ಕಾರಣಗಳಿಂದ ಕೆಲವು ಷರತ್ತುಗಳನ್ನು ವಿಧಿಸಿದ್ರು. ಪೊಲೀಸ್ ಕಣ್ಗಾವಲಿನಲ್ಲಿ ಇಂದು ಬೆಳಗ್ಗೆ ಮಾರ್ಚ್ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಆದರೆ ಇದೇ ದಿನ ದಲಿತ ಸಂಘರ್ಷ ಸಮಿತಿ ಅಂದ್ರೆ DSS ಕೂಡ ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರೂ ಆ ಮನವಿಗೆ ತಕ್ಷಣ ಸ್ಪಂದನೆ ಸಿಗಲಿಲ್ಲ. ದಿನದ ಕೊನೆಯಲ್ಲಿ DSS ನಾಯಕರಿಂದ ಅಸಮಾಧಾನ ಸ್ವರಗಳು ಕೇಳಿಬಂದಿವೆ. ಆದರೂ ಆಡಳಿತದ ಸ್ಪಷ್ಟ ನಿಲುವು ಎಲ್ಲಾ ಸಂಘಟನೆಗಳು ನಿಯಮ ಪಾಲಿಸಿ ಶಾಂತತೆಯನ್ನ ಕಾಪಾಡಬೇಕು ಎಂಬುದು. ಪೊಲೀಸ್ ಇಲಾಖೆಯು ಯಾವುದೇ ಅಶಾಂತಿ ನಡೆಯದಂತೆ ಸೂಕ್ತ ಕ್ರಮವನ್ನ ಕೈಗೊಂಡಿದೆ. ಕೆಂಭಾವಿಯಲ್ಲಿ ನಡೆದ ಈ ಘಟನೆಯು ಕಾನೂನು ಮತ್ತು ಸಂವಿಧಾನದ ಗಡಿ ಒಳಗಿನ ಶಾಂತಿ ಮತ್ತು ಪರಸ್ಪರ ಗೌರವದ ಅಗತ್ಯವನ್ನು ನೆನಪಿಸುತ್ತದೆ. ಇಂದಿನ ಪಥಸಂಚಲನ ಶಾಂತಿಯುತವಾಗಿ ಮುಗಿದರೂ ಸಾಮಾಜಿಕ ಬಾಂಧವ್ಯದ ಪಥಸಂಚಲನ ಇನ್ನೂ ಮುಂದುವರಿಯಬೇಕಾಗಿದೆ.